ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾಗ್ಯ ಕೈಗೆ 25 ಲಕ್ಷ ರೂಪಾಯಿಯನ್ನ ಕೊಟ್ಟೇ ಬಿಟ್ರು ಆದೀಶ್ವರ. ಹಾಗಿದ್ರೆ ಏನಾಯಿತು, ಏನು ಕತ್ತ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಆದೀಶ್ವರ್ ಕುಟುಂಬವನ್ನು ಹಬ್ಬಕ್ಕೆ ಅಂತ ಕರ್ತಿದ್ದಾರೆ. ಪೂಜಾ ಮತ್ತು ಕಿಶನ್ ಮಾತ್ರ ಹಬ್ಬಕ್ಕೆ ಬರ್ತಿದ್ದಾರೆ ಅಂತ ಅಂದ್ಕೊಂಡು ಕಡಿಮೆ ಅಡುಗೆ ಮಾಡಿಬಿಡ್ತಾರೆ. ಆದರೆ ಇಡೀ ಮನೆ ಮಂದಿನ ಪೂಜಾ ಕಿಶನ್ ಜೊತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ. ಅದರಿಂದಾಗಿ ಏನು ಮಾಡುದು ಅಂತ ತೋಚದೆ ಇದ್ದಾಗ ಆದೀಶ್ವರ ಮತ್ತು ಕಿಶನ್ ಹತ್ರ ಕೂಡ ಒಂದು ಸಮಸ್ಯೆನ ಹೇಳ್ಕೊಂಡಾಗ ತಾವು ಹೋಗ್ತೀವಿ ಅಂತ ಅವ್ರು ಹೇಳ್ತಾರೆ. ಬಟ್ ಭಾಗ್ಯಗೆ ಹಬ್ಬದ ದಿನ ಬಂದು ಹಾಗೆ ಕಳಿಸೋದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಹಾಗಾಗಿ ಅವರು ಕೇಳ್ಕೊಳ್ಳೋದು ಸ್ವಲ್ಪ ಸಮಯ ಮಾತ್ರ. ಆ ಒಂದು ಸಮಯವನ್ನು ಕೊಟ್ಟರೆ ನಾನು ಆ ಟೈಮಲ್ಲಿ ಅಡುಗೆ ಮಾಡ್ತೀನಿ. ಅಡುಗೆ ಒಂದು ನನಗೇನು ದೊಡ್ಡ ಕೆಲಸ ಅಲ್ಲ, ಬಟ್ ನಂಗೆ ಸ್ವಲ್ಪ ಸಮಯ ಬೇಕು, ನೀವು ಕಾಯ್ತೀರಾ ಅಲ್ವಾ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಸರಿ ಆಯಿತು ಅಂತ ಹೇಳಿ ನಾವು ಕೂಡ ಕಾಯ್ತೀವಿ ಅಂತ ಹೇಳ್ತಾರೆ. ಈ ಕಡೆ ನಾಲ್ವರು ಹೆಣ್ಮಕ್ಳು ಕೂಡ ಸೆರಗನ್ನು ಸಿಕ್ಸ್ಕೊಂಡಿದ್ದೆ. ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದು ಅಡುಗೆಯನ್ನು ಮಾಡೇ ಬಿಡ್ತಾರೆ. ನಿಜವಾಗ್ಲೂ ಒಬ್ಬೊಬ್ರು ಎಷ್ಟು ಆತುರವಾಗಿ ಅಡುಗೆ ಮಾಡ್ತಿದ್ದಾರೆ ಅಂದರೆ ಇಲ್ಲಿ ಕಿಶನ್ ಮತ್ತು ಆದೀಶ್ವರ್ ಏನಾಗ್ತದೆ, ಇಷ್ಟೊಂದು ಯಾಕೆ ಅರ್ಜೆಂಟ್ ಮಾಡ್ತಿದ್ರೆ, ಸ್ವಲ್ಪ ನಿಧಾನಕ್ಕೆ ಮಾಡಿ ಅಂತ ಹೇಳಿದಾಗ ಇದು ಅರ್ಜೆಂಟಾ, ಇದು ನಾರ್ಮಲ್ ಸ್ಪೀಡ್ ಅಷ್ಟು, ಅರ್ಜೆಂಟ್ ಅಂದರೆ ಬೇರೆಯೇ ಇರುತ್ತೆ ಸ್ಪೀಡಲ್ಲಿ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಆದೀಶ್ವರ್ ಕೂಡ ಭಾಗ್ಯಗೆ ತರಕಾರಿ ಹಚ್ಚು ಮುಖಾಂತರ ಸಹಾಯವನ್ನು ಮಾಡ್ತಾರೆ. ಅವರು ಕೂಡ ಅಡುಗೆಯಲ್ಲಿ ಪಾಲ್ಗೊಳ್ತಾರೆ. ಈ ಕಡೆ ಮೀನಾಕ್ಷಿ ಕನಕ ಅಂತೂ ನಾವು ಬಂದಿದ್ಯಾತಕ್ಕೆ ಇಲ್ಲಿ ಆದೀಶ್ವರ್ ಏನು ಗಿಫ್ಟ್ ಕೊಡ್ತಾನೆ ಅನ್ನೋದನ್ನ ನೋಡೋಕ್ಕೋಸ್ಕರ. ಆದರೆ ಎಲ್ಲಿ ನೋಡಿದ್ರೆ ಬೇರೆದೇ ಕತೆ ನಡೀತಿದ್ಯಲ್ಲಪ್ಪ ಅಂತ ಅನ್ಕೋತಿದ್ದಾರೆ. ಇತ್ತ ಕಡೆ ಆದೀಶ್ವರ ಭಾಗ್ಯ ಎಲ್ಲರೂ ಕೂಡ ಸೇರಿಕೊಂಡು ಅಡುಗೆ ಮಾಡೇ ಬಿಡ್ತಾರೆ. ಇತ್ತ ಕಡೆ ನೀವೇನೋ ಅಡುಗೆ ಮಾಡಿದ್ರ ಅಂತ ಕೇಳ್ತಿದ್ರೆ ಒಂದಷ್ಟು ಲಿಸ್ಟ್ಗಳನ್ನ ಹೇಳಿದೆ, ಇದು ಕಡಿಮೆ ಅಷ್ಟು, ಇನ್ನೂ ಟೈಮ್ ಸಿಕ್ಕಿದ್ರೆ ಇನ್ನೂ ಮಾಡ್ತಿದ್ವಿ, ಸ್ವಲ್ಪ ಟೈಮ್ ಅಲ್ವಾ, ಅಷ್ಟಕ್ಕೋಸ್ಕರ ಇಷ್ಟಷ್ಟೇ ಮಾಡಿದ್ವಿ, ಬೇಜಾರು ಮಾಡ್ಕೋಬೇಡಿ ಅಂತಾರೆ. ಅಯ್ಯಪ್ಪ ಇಷ್ಟೆಲ್ಲ ಮಾಡಿಬಿಟ್ಟು ಕಡಿಮೆ ಅಂತಿದ್ದೀರ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಕನಿಕಾ ಬಂದಿದೆ, ಆದೀಶ್ವರ ಹತ್ರ ಏನೋ ಗಿಫ್ಟ್ ಕೊಡಬೇಕು ಅಂತ ಅನ್ಕೊಂಡಿದ್ದೆ ಅಲ್ವಾ ಭಾಗ್ಯಗೆ, ಏನು ಗಿಫ್ಟ್ ಕೊಡ್ತಿದ್ಯಾ ಬ್ರೋ ಅಂತ ಕೇಳಿದಕ್ಕೆ 25 ಲಕ್ಷ ರೂಪಾಯಿ ಕೊಡ್ತಿದ್ದೀನಿ, ಅವರು ಅದನ್ನು ಒಪ್ಕೋಬೋದು ಅಂತ ಅನಿಸುತ್ತೆ ಅಂತಿದ್ದಾಗೆ ಕನಿಕಾ ಶಾಕ್ ಆಗ್ತಾಳೆ. ಏನು ಭಾಗ್ಯಗೆ 25 ಲಕ್ಷನ ಅಂತ ಮೀನಾಕ್ಷಿ ಅವ್ರಿಗೂ ಕೂಡ ಬಂದು ಹೇಳ್ತಾರೆ, ಇಲ್ಲ ಆದೀಶ್ವರ್ ಕೈ ತಪ್ಪಿ ಹೋಗ್ತಿದ್ದಾನೆ, ಇದೇನಿದು, ಯಾಕೆ ರೀತಿ ನಡ್ಕೋತಿದ್ದಾನೆ, ನಿಜವಾಗ್ಲೂ ಭಾಗ್ಯ ಮೇಲ್ಗೈ ಸಾಧಿಸ್ತಿದ್ದಾನೆ ಅಂತ ಹೇಳಿ ಅವರಿಬ್ಬರು ಕೆಂಡಾಮಂಡಲ ಆಗ್ತಾರೆ. ತದನಂತರ ಎಲ್ಲರನ್ನ ಕೂಡ ಊಟಕ್ಕೆ ಕೂರಿಸ್ತಾರೆ. ಇಲ್ಲಿ ಆದೀಶ್ವರು ಊಟಕ್ಕೆ ಕೂತ್ಕೊಳ್ಳೋ ಬದಲು ಇಲ್ಲಿ ಭಾಗ್ಯ ಕುಸುಮ ಅವ್ರ ಜೊತೆ ಅವರು ಕೂಡ ಎಲ್ರಿಗೂ ಕೂಡ ಊಟವನ್ನು ಬಡಿಸ್ತಾರೆ. ಇದರ ಮುಖಾಂತರ ಆದೀಶ್ವರ್ ತುಂಬಾನೇ ಡೌನ್ ಟು ಅರ್ತ್ ಅನ್ನೋದನ್ನು ತೋರಿಸಲಾಗ್ತದೆ. ಜೊತೆಗೆ ಎಲ್ಲರೂ ಕೂಡ ಭರ್ಜರಿಯಾಗಿ ಊಟವನ್ನು ಮಾಡಿದ ಸಕ್ಕದಾಗಿತ್ತು ಊಟ ಅಂತ ಹೇಳ್ತಿದ್ದಾರೆ. ಆತ ಕಡೆ ತಾಂಡವ್ ಮನೆಯಲ್ಲೂ ಕೂಡ ಹಬ್ಬದ ಸಂಭ್ರಮವಿದೆ. ಅಲ್ಲಿ Shreshta ಕೂಡ ರೈಸನ್ನು ಮಾಡಿದ್ದಾರೆ. ಬಟ್ ಹೊರಗಡೆಯಿಂದ ತಾಂಡವ್ ಊಟ ತರಿಸಿದ್ದಾರೆ. ಆ ಒಂದು ಒಬ್ಬಟ್ಟಂತೂ ಚೆನ್ನಾಗೇ ಇಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಬಟ್ Shreshta ಚೆನ್ನಾಗೇ ಇದೆಯಲ್ಲ, ಅದರಲ್ಲಿ ಏನಾಗಿದೆ ಅಂತ ಕೇಳ್ತಿದ್ರೆ, ನಾನು ಇದಕ್ಕಿಂತ ಆಗಿರೋ ಒಬ್ಬಟ್ಟನ್ನು ತಿಂದಿದ್ದೀನಿ, ಬಟ್ ನೀನು ಟೇಸ್ಟ್ ಮಾಡಿಲ್ಲ ಅಲ್ವಾ, ಅದಕ್ಕೆ ನಿನಗೆ ಇದು ಸಾಮಾನ್ಯ ಅನ್ನಿಸ್ತದೆ, ಇದು ಯಾವ ಒಬ್ಬಟ್ಟಿದು, ಸುಮ್ಮನೆ ಸಕ್ಕರೆ ಹಾಕ್ಬಿಟ್ಟು ಮಾಡಿದ್ದಾರೆ ಅನಿಸುತ್ತೆ ಅಂತ ತಾಂಡವ್ ಹೇಳ್ತಾರೆ. ಹೌದಾ, ಯಾರ್ದು ಒಬ್ಬಟ್ಟು ತಿಂದಿದ್ಯಾ ಅಂತ ಶ್ರೇಷ್ಠ ಕೇಳಿದಕ್ಕೆ ಅದೇ ಎಮ್ಮೆ ಮಾಡ್ತಾಳಲ್ಲ ಆ ಒಬ್ಬಟ್ಟು, ಅವಳ ಕೈ ರುಚಿನೇ ರುಚಿ ಅಂತ ಹೊಗಳಿದ ತಕ್ಷಣ ಶ್ರೇಷ್ಠ ಕೆಂಡ ಆಗ್ಬಿಡ್ತಾಳೆ. ನಿನ್ಗೆ ಈಗಲೂ ಕೂಡ ಅವಳದೇ ಚಿಂತೆ ಅಲ್ವಾ, ಹಾಗೆ ಹಿಂಗೆ ಅಂತ. ನಾನೇನು ಹೇಳಿದೆ, ಒಬ್ಬಟ್ಟು ಚೆನ್ನಾಗಿದೆ ಅಂತ ಹೇಳಿದೆ ಅಷ್ಟೇ ಅಂತ ತಾಂಡವ ನಿಜವಾಗ್ಲೂ ಕನ್ವಿನ್ಸ್ ಮಾಡ್ತಿದ್ದಾರೆ ಶ್ರೇಷ್ಠನ. ತದನಂತರ ಇಲ್ಲಿ ಆದೀಶ್ವರ್ಗೆ ಕಾಮತ್ ಅವ್ರು ಬಂದಿದ್ದೆ, ಗಿಫ್ಟ್ ಕೊಟ್ಯಾ ಅಂತ ಹೇಳಿದಾಗ, ಹಾಂ ಎಲ್ಲರೂ ಕೂಡ ಬಂದಿದ್ದೆ, ಎಲ್ಲರ ಮುಂದೆ ಅಡುಗೆ ಊಟ ಆದಮೇಲೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ, ನೀವೆಲ್ಲ ಮಾತಾಡ್ತಾ ಕೂತಿರಿ, ನಾನು ಅಕ್ಕಪಕ್ಕದ ಮನೆಯವ್ರನ್ನ ಹೋಗಿ ಅರಿಶಿನ ಕುಂಕುಮಕ್ಕೆ ಕರೆದು ಬರ್ತೀನಿ ಅಂತ ಹೋಗ್ತಾರೆ. ಇದ್ರ ನಡುವೆ ಮಕ್ಳುಗಳಿಗೆಲ್ಲ ಐಸ್ ಕ್ರೀಮ್ ಇರಲಿ ಅಂತ ಹೇಳಿ ಐಸ್ ಕ್ರೀಮ್ ಆರ್ಡರ್ ಮಾಡ್ತಾರೆ ಆದೀಶ್ವರ್. ಮಕ್ಕಳಂತೂ ಫುಲ್ ಖುಷಿ ಆಗಿಬಿಡ್ತಾರೆ, ಐಸ್ ಕ್ರೀಮ್ ಬರುತ್ತೆ. ಅದರ ನಡುವೆ ನಾನು ದುಡ್ಡು ಕೊಡ್ತಿದ್ದೀನಿ ಅಂದರೆ ಇದರ ಪಾರ್ಟ್ನರ್ ತಾಂಡವ್ ಅವರು ಕೂಡ ಅಂದಮೇಲೆ ತಾಂಡವ್ ಬ್ರೋ ಕೂಡ ಬರಲಿ ಅಂತ ಹೇಳಿ ತಾಂಡವ್ಗೆ ಕಾಲ್ ಮಾಡ್ತಾರೆ. ಬ್ರೋ ಹೇಳಿ, ನೀವೇನು ನನಗೆ ಫೋನ್ ಮಾಡಿದ್ದು ಅಂದಾಗ, ಇವತ್ತು ಹಬ್ಬ ಅಲ್ವಾ, ಅದಕ್ಕೋಸ್ಕರ ನಾವು ಭಾಗ್ಯ ಮನೆಗೆ ಬಂದಿದ್ವಿ, ಹೇಗೂ ನೀವು ನನ್ನ ಪಾರ್ಟ್ನರ್ ಅಲ್ವಾ, ಭಾಗ್ಯಗೆ ದುಡ್ಡು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಲ್ವಾ, ಅದಕ್ಕೆ ಕೊಡೋಣ ಅಂತ ಅಂತ ಹೇಳಿದಾಗ, ನೀವು ಹೇಳಿದ್ಮೇಲೆ ನಾನು ಕೂಡ ಓಕೆ ಹೇಳಿದ್ನಲ್ಲ, ಮೊದಲು ಬೇಡ ಅಂದರು, ಹಾಂ ಕೊಡಿ ಬ್ರೋ, ಅದರಲ್ಲಿ ಏನಿದೆ ಅಂತ ತಾಂಡವ್ ಹೇಳ್ತಾರೆ. ಇಲ್ಲ ನಾನೊಬ್ಬನೇ ಕೊಟ್ಟರೆ ಹೇಗೆ ಚೆನ್ನಾಗಿರತ್ತೆ, ನೀವು ಕೂಡ ಬನ್ನು, ಅವ್ರಿಗೆ ದುಡ್ಡು ಕೊಟ್ಟರೆ ಚೆನ್ನಾಗಿರತ್ತೆ, ನೀವು ಕೂಡ ಬನ್ನಿ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಬರೋಕ್ಕಾಗಲ್ಲ, ನನ್ನ ಹೆಂಡತಿ ಒಬ್ಬಳೇ ಆಗ್ಬಿಡ್ತಾಳೆ ಅಂತ ಅವಳು ಕೂಡ ಕರ್ಕೊಂಡು ಬನ್ನಿ ಅವ್ರನ್ನೂ ಕೂಡ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಈ ಕಡೆ ಶ್ರೇಷ್ಠ, ನಾವು ಭಾಗ್ಯ ಮನೆಗೆ ಹೋಗಬೇಕಾಗಿದೆ, ಬ್ರೋ ಕರೀತಿದ್ದಾರೆ ಅಂದಾಗ ಯಾವುದೇ ಕಾರಣಕ್ಕೂ ಕೂಡ ನಾನು ಭಾಗ್ಯ ಮನೆಗೆ ಬರುವುದಿಲ್ಲ ಅಂತ ಶ್ರೇಷ್ಠ ರೊಚ್ಚಿಗೆದ್ದಿದ್ರೆ, ದಯವಿಟ್ಟು ಬಾ ಶ್ರೇಷ್ಠ, ನೀನು ಇಲ್ಲದೆ ನನಗೆ ಅಲ್ಲಿಗೆ ಹೋಗೋಕ್ಕಾಗೋದಿಲ್ಲ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಕೊನೆಗೂ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ಎಲ್ಲರೂ ಕೂಡ ಕರೆದು ಬರ್ತಾರೆ. ಅದರ ನಡುವೆ ತಾಂಡವ್ ಮತ್ತು ಶ್ರೇಷ್ಠ ಕೂಡ ಬರ್ತಾರೆ. ಬರ್ತಿದ್ದಾಗೆ ರೊಚ್ಚಿಗೆ ಹೇಳ್ತಿದ್ದಾರೆ ಇಲ್ಲಿ ಧರ್ಮ ಅಂಕಲ್, ನೀನು ಯಾಕೋ ಇಲ್ಲಿ ಬಂದೆ ಅಂತ. ಬಟ್ ಆದೀಶ್ವರ್ ತಪ್ಪು ತಿಳ್ಕೊತಾರೆ, ನಮ್ಮ ಪಾರ್ಟಿಲಿ ಆ ರೀತಿ ಆಗಿರೋದ್ರಿಂದ ಅವ್ರು ಕೋಪ ಮಾಡ್ಕೋತಿದ್ದಾರೆ ಅಂತ. ಬಟ್ ಮಗ ಬಂದಿದ್ದಾನೆ ಅದಕ್ಕೆ ಕೋಪ ಮಾಡ್ಕೋತಿದ್ದಾರೆ ಅಂತ ಅವ್ರು ಅನ್ಕೊಳ್ಳೋದಿಲ್ಲ. ನನ್ಗೆ ಅರ್ಥ ಆಗುತ್ತೆ ಸರ್, ನೀವು ಅವ್ರ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ರೆ, ಏನೋ ಘಟನೆ ನಡೆದೋಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನಾನೇ ಅವ್ರನ್ನ ಇಲ್ಲಿಗೆ ಬರೋಕೆ ಹೇಳಿದ್ದು ಊಟಕ್ಕೆ ಅಂತ ಹೇಳ್ತಾರೆ. ನಂತರ ಶ್ರೇಷ್ಠ ತಾಂಡವ್ ಬರ್ತಾರೆ. ಈ ಕಡೆ ತಾಂಡವ್ ಎಲ್ಲಿ ನಾನು ಇವ್ರ ಮಗ ಅಂತ ಗೊತ್ತಾಗ್ಬಿಟ್ರೆ ಬ್ರೋಗೆ ಏನಪ್ಪ ಆಗ್ಬಿಡತ್ತೆ ಅನ್ನೋದು ಚಿಂತೆ ಆಗ್ಬಿಡುತ್ತೆ. ಈತ ಕಡೆ ಕುಸುಮ ಅವರಾಗಲಿ ಭಾಗ್ಯ ಆಗಲಿ ಯಾರು ಕೂಡ ತೋರಿಸ್ಕೊಳ್ಳೋದಿಲ್ಲ. ಇದೆಲ್ಲದರ ನಡುವೆ ಮನೆಗೆ ಅರ್ಶಿನ ಕುಂಕುಮಕ್ಕೆ ಅಂತ ಬಂದವರು ಏನು ತಾಂಡವಿ ಹೇಗಿದೆಯಾ ಅಂತ ಕೇಳಿದ ತಕ್ಷಣ, ಏನಿದು ನಿಮ್ಗೆ ಹೇಗೆ ಗೊತ್ತು ತಾಂಡವಿ ಹೆಸರು ಅಂತ ಆದೀಶ್ವರ್ ಪ್ರಶ್ನೆ ಮಾಡ್ತಾರೆ. ಮುಗೀತು ಕತೆ ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ಭಾಗ್ಯ ಆಲ್ರೆಡಿ ಅರ್ಶಿನ ಕುಂಕುಮಕ್ಕೆ ಹೋದಾಗ ತಾಂಡವ ಅವ್ರೇನಾದರೂ ಬಂದರೆ ದಯವಿಟ್ಟು ನೀವು ಅವ್ರ ಬಗ್ಗೆ ಏನೋ ಗೊತ್ತಿಲ್ಲದೆ ಇರೋ ಹಾಗೆ ನಡ್ಕೊಳ್ಳಿ ಅಂತ ಹೇಳ್ಕೊಟ್ಟಿರ್ತಾರೆ. ಅಯ್ಯೋ ಭಾಗ್ಯ ಹೇಳ್ಕೊಟ್ಟಿದ್ಲು ಮರ್ತ್ಬಿಟ್ವಲ್ಲಪ್ಪ ಅಂತ ಅನ್ಕೊಂಡಿದ್ದೆ, ಅದು ಏನಿಲ್ಲ ನೀವೆಲ್ಲ ಮಾತಾಡ್ತಿದ್ರಲ್ವ ಹಾಗಾಗಿ ಕೇಳಿಸ್ಕೊಂಡ್ವಿ ಅಷ್ಟೇ ಅಂತ ಪ್ಲೇಟಿನೇ ತಿರುಗಿಸ್ಬಿಡ್ತಾರೆ ಬಂದಂಥವ್ರು. ನಂತರ ಎಲ್ಲರನ್ನ ಕೂಡ ಕೂರಿಸಿ ಇಲ್ಲಿ ಪೂಜಾ ಭಾಗ್ಯ ಎಲ್ರಿಗೂ ಕೂಡ ಅರ್ಶಿನ ಕುಂಕುಮವನ್ನು ಕೊಡ್ತಿದ್ದಾರೆ. ತದನಂತರ ಇಲ್ಲಿ ಮೀನಾಕ್ಷಿ ಮತ್ತು ಕನಿಕಾ ನಾವು ಯಾಕೆ ಇಲ್ಲಿ ಇರಬೇಕು, ಎಲ್ಲ ಕೂಡ ಮುಗೀತಲ್ಲ, ನಾವು ಹೋಗ್ತೀವಿ ಅಂತ ಹೇಳಿ ಅವರು ಕಾಮತ್ ಅವ್ರ ಜೊತೆ ಹೊರಟು ಬಿಡ್ತಾರೆ. ಇಲ್ಲಿ ಆದೀಶ್ವರ್ ಕಿಶನ್ ಪೂಜಾ ಮಾತ್ರ ಇದ್ದಾರೆ. ಇದರ ನಡುವೆ ತಾಂಡವ ಅಮ್ಮನ ಹತ್ರ ಹೋಗಿದೆ. ಇಲ್ಲಿ ಏನಾಗಿದೆ ಇಲ್ಲಿ ನಿಜವಾಗ್ಲೂ? ನನ್ನ ಆದೀಶ್ವರ್ ಬ್ರೋಗೆ ಏನಾದರೂ ಒಂದು ಸಂಬಂಧಕ್ಕೆ ತೊಂದರೆ ಬಂದರೆ ನನ್ನಂತೂ ಸುಮ್ಮನಿರೋದಿಲ್ಲ ಅಂದಾಗ ನೀನೇನು ಮಾತಾಡ್ತಿರೋದು? ಇಲ್ಲಿ ಆದೀಶ್ವರಿ ಮನೆಗೆ ಸಂಬಂಧ ಇದೆ, ನಿನ್ನಿಂದ ಏನಾದರೂ ತೊಂದರೆ ಆದರೆ ನಾನೇ ನಿನ್ನನ್ನು ಬಿಟ್ಕೊಡೋದಿಲ್ಲ, ಏನು ಮಾಡ್ತೀನಿ ಗೊತ್ತಾ ನಿನಗೆ ಅಂತ ಕುಸುಮರು ತಾಂಡವ್ನ ತರಾಟೆಗೆ ತಗೋತಾರೆ. ಆ ಕಡೆ ತಾಂಡವ್ ಹೋಗಿದೆ, ಭಾಗ್ಯನ ಪ್ರಶ್ನೆ ಮಾಡ್ತಾಳೆ. ಎಷ್ಟು ಬಾರಿ ಹೇಳಿದ್ರು ಕೂಡ ನೀನು ಇದೇ ಕೆಲಸ ಮಾಡ್ತೀಯಲ್ಲ ಹಾಗೆ ಹೀಗೆ ಅಂತ ಭಾಗ್ಯ ಕೂಡ ತಾಂಡವ್ಗೆ ಸರಿಯಾಗಿ ಟಕ್ಕರ್ ಕೊಡ್ತಾರೆ. ನಂತರ ಬರಬೇಕಾದ್ರೆ ಬಾಣಿನ ಸಿಪ್ಪೆ ಬಿದ್ದಿರುತ್ತೆ, ಜಾರ್ ಬಿದ್ದೋಗ್ತಾರೆ, ಅಲ್ಲೇ ಮಕ್ಳಿರುತ್ತೆ. ಅಪ್ಪನ ನೋಡಿದ್ರೆ ಪಪ್ಪ ಅಂತ ಓಡ್ ಹೋಗ್ತಾರೆ. ತಾಂಡವ್ ಶಾಕ್, ಸಾರಿ ಆದೀಶ್ವರ್ಗೆ ಶಾಕ್ ಆಗುತ್ತೆ, ಈ ಕಡೆ ತಾಂಡವ್ಗೂ ಶಾಕ್ ಆಗುತ್ತೆ. ಏನಿದು ಇವ್ರು ಯಾಕೆ ಪಪ್ಪ ಅಂತ ಕರೆದ್ರು ಅಂತ. ಅಲ್ಲಿ ಕುಸುಮವರು ಪಪ್ಪ ಅಲ್ಲ ಅಂದಿದ್ದು, ಅಯ್ಯೋ ಪಾಪ ಅಂತ ಅಂತ ಹೇಳಿದ್ರೆ ತನ್ವಿ ನಾನು ಪಪ್ಪ ಅಂತಾನೆ ಅಂದಿದ್ದು ಅಂತ ಹೇಳೋಕೆ ಮುಂದಾದಾಗ ಅಲ್ಲೇ ನಿಲ್ಲಿಸ್ತಾರೆ ಸುಮ್ಮನಿರುವ ಅಂತ ಕುಸುಮವರು. ನಂತರ ಈ ಕಡೆ ತಾಂಡವ್ ಬೆನ್ನಿಟ್ಕೊಂಡು ಬಂದಿದ್ದೆ, ಕುತ್ಕೋತಾರೆ, ಸೊಂಟ ಹುಳುಕ್ಬಿಟ್ಟಿದೆ. ನೋಡಿದ್ರ ಪಾಪ ಅಪ್ಪನ ಮಿಸ್ ಮಾಡ್ಕೊಂಡು ನಿಮ್ಮನ್ನು ನೋಡಿದ ತಕ್ಷಣ ಪಪ್ಪ ಅಂತ ಹೇಗೆ ಬಂದರು ಅಂತ. ಪಾಪ ಅಲ್ವಾ, ಸಿಂಗಲ್ ಪೇರೆಂಟ್ ಮಕ್ಳ ಕತೆ ಪಾಪ ನಿಜವಾಗ್ಲೂ ಕಷ್ಟ ಆಗುತ್ತೆ ಭಾಗ್ಯಗೆ. ಪಾಪ ಅವ್ರ ತಂದೆ ಬಿಟ್ಟು ಹೋಗಿದಾರಲ್ವ, ಅದಕ್ಕೆ ಮಕ್ಕಳಿಗೆ ಅಪ್ಪಂದೇ ಚಿಂತೆ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾವು ಕೂಡ ಸಿಂಗಲ್ ಪೇರೆಂಟ್ ಆಗಿದ್ವಿ, ಆದರೆ ನಮ್ಮ ಅತ್ತೆ ನಮಗೆ ಆ ಒಂದು ಅಮ್ಮನ ಕೊರತೆ ಇಲ್ಲದೆ ಇರೋ ಹಾಗೆ ನೋಡಿಕೊಂಡ್ರು ಅಂತ ಅತ್ತೆಯನ್ನು ಕೂಡ ಹೊಗಳುತ್ತಾರೆ. ತದನಂತರ ಇಲ್ಲಿ ಭಾಗ್ಯಗೆ ನಾನು ಮತ್ತು ತಾಂಡವ್ ನಿಮಗೆ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಆ ರೀತಿ ಏನೂ ಕೂಡ ನನಗೆ ಬೇಕಾಗಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಇಲ್ಲ, ನೀವು ತಗೊಳ್ಳೇಬೇಕು ಅಂತ ಹೇಳಿ ಬ್ರೀಫ್ ಕೇಸಲ್ಲಿ ಇಟ್ಕೊಂಡು ದುಡ್ಡನ್ನು ಕೊಡ್ತಾರೆ. ಓಪನ್ ಮಾಡಿ ನೋಡಿದ ಭಾಗ್ಯಗೆ ಶಾಕ್ ಆಗ್ತದೆ. ಏನಿದೆಲ್ಲ ಅಂದಾಗ ಜಸ್ಟ್ 25 ಲಕ್ಷ ಮಾತ್ರ ಇರುವುದು ಅಂತ ಆದೀಶ್ವರ್ ಹೇಳ್ತಾರೆ. 25 ಲಕ್ಷನ ದಯವಿಟ್ಟು ನನಗೆ ಅದನ್ನು ಬೇಡ ಬೇಡ ಅಂತ ಕೊಡೋಕೆ ಮುಂದಾಗ್ತದ್ರೆ ಅವರು ಕೂಡ ತಗೊಳ್ಳಿ ಅಂತಿದ್ದಾರೆ. ಆದರೂ ಕೂಡ ಇಲ್ಲಿ ಸ್ವಾಭಿಮಾನಿ ಆಗಿರ್ತಕ್ಕಂಥ ಭಾಗ್ಯ ಆ ಒಂದು ಗಿಫ್ಟನ್ನು ತಗೊಳ್ಳೋದಿಲ್ಲ. ಪ್ರೀತಿಯಿಂದ ಇದ್ದರೆ ಅಷ್ಟೇ ಸಾಕು, ಒಂದು ಒಳ್ಳೆ ಮನಸ್ಸು ಅಷ್ಟೇ ಮುಖ್ಯ, ಒಳ್ಳೆ ಸಂಬಂಧ ಮುಖ್ಯ, ಅದನ್ನು ಬಿಟ್ಟು ಈ ದುಡ್ಡೆಲ್ಲ ಯಾತಕ್ಕೆ ಅಂತ ಕೇಳ್ತಿದ್ದಾರೆ. ಇದರ ಜೊತೆಗೆ ಭಾಗ್ಯ ಮತ್ತಷ್ಟು ಆದೀಶ್ವರ್ ವಿಶ್ವದಲ್ಲಿ ಎತ್ತರದ ಸ್ಥಾನಕ್ಕೆ ಹೋಗ್ತಿದ್ದಾರೆ. ಇದು ಎಲ್ಲದರ ನಡುವೆ ತಾಂಡವ್ ಮತ್ತು ಶ್ರೇಷ್ಠ ಮತ್ತಿನ್ನೇನೋ ಕಿತಾಪತಿ ಮಾಡಿ ಭಾಗ್ಯ ಕೈಗೆ ಸಿಕ್ಕಿಬಿದ್ದು ಇನ್ನೇನೋ ಹುರಿದು ಮುಕ್ಕಿಸ್ಕೊಳ್ಳೋಕೆ ಸಿದ್ಧವಾಗ್ಬಿಡ್ತಾರೆ ಅಂತ ಅನ್ಸುತ್ತೆ. ದಂಡಂ ದಶಗುಣಂ ಗ್ಯಾರಂಟಿ ಏನು ಅಂತ ಕೂಡ ಅನ್ನಿಸ್ತದೆ. ಹಾಗಿದ್ರೆ ಏನಾಗತ್ತೆ ಮುಂದೆ? ಭಾಗ್ಯ ಏನಾದರೂ ಕೆಂಡ ಆಗ್ತಾರ ತಾಂಡವ್ ಮೇಲೆ? ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.